ಗೈಸ್, ನಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿದ್ದಾರೆ ಅಂತ ಕಮೆಂಟ್ ಮಾಡಿ. ನೋಡಿ ಗೈಸ್, ಇವಾಗ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ನಮ್ಮಮ್ಮ ಗೈಸ್, ನಮ್ಮಮ್ಮ.
ಸೂಪರ್ ಆಯ್ತು, super.
Hi guys, welcome to my channel. First video. ನಾನು ಇವತ್ತಿರೋದು ನಮ್ಮ ಅಜ್ಜಿ ಮನೇಲಿ. ಯಾಕೆ ಈ ವಿಡಿಯೋ ಮಾಡ್ತಾ ಇರೋದಂದರೆ, ನಮ್ಮಮ್ಮ ಮಟನ್ ರೆಸಿಪಿ ಮಾಡ್ತಾ ಇದ್ದಾರೆ, ತುಂಬ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನಿಮ್ಮ ಹತ್ರನೂ ಶೇರ್ ಮಾಡ್ಕೊಳ್ಳೋಣ ಅಂತ ನಮ್ಮ ಅಜ್ಜಿನ ತೋರಿಸ್ತೀನಿ, ಬನ್ನಿ. ಇವರೇ ನಮ್ಮ ಅಜ್ಜಿ. ಹಾಯ್
ಗೈಸ್, ಇವಾಗ ನಮ್ಮಮ್ಮ ಹೇಗೆ ಅಡುಗೆ ಮಾಡ್ತಾರೆ ಅಂತ ನೋಡೋಣ ಬನ್ನಿ. ನಮ್ಮ ಅಜ್ಜಿ ಊರಿಗೋಗಿ ಇಲ್ಲ ಅಂದರೂ ಒಂದು 4 ವರ್ಷ ಆಯಿತು ಗೈಸ್.
ನಮ್ಮಮ್ಮ ಆಲ್ರೆಡಿ ಮಟನ್ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಇವಾಗ ಏನು ಮಸಾಲೆ ಬೇಕು ಅಂತ ಅವರೇ ಹೇಳ್ತಾರೆ, ಬನ್ನಿ.
ಇದು ಮಟನು, ಇದು ಚರ್ಬಿ, ಮಸಾಲೆ, ಬೆಳ್ಳುಳ್ಳಿ, ಜೀರಿಗೆ, ಏಲಕ್ಕಿ, ಲವಂಗು, ಮೆಣಸುಕಾಳು, ಗಸಗಸೆ, ಇದು ಕೊಬ್ಬರಿ ತುರ್ಕೊಂಡು ಇಟ್ಕೊಂಡಿದ್ದೀವಿ. ಇದು ಕೊತ್ತಂಬರಿ ಸೊಪ್ಪು, ಆಮೇಲೆ ಈರುಳ್ಳಿ, ಶುಂಠಿ, ಕರಿಬೇವು, ಟೊಮೊಟೊ, ಪುದೀನ. ಇದು ಒಗ್ಗರಣೆಗೆ ಟೊಮೆಟೊ ಮತ್ತು ಈರುಳ್ಳಿ.
ಇವಾಗ ಫಸ್ಟು ಯಾವ ಥರ ಮಾಡಬೇಕು ಮಮ್ಮಿ?
ಎಣ್ಣೆ ಹಾಕ್ತಾಯಿದ್ದೀನಿ, ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಯಾಕೆ ಅಂದರೆ ಇದು ಚರ್ಬಿ ಇರುತ್ತಲ್ವ, ಇದು ಎಣ್ಣೆ ಬಿಟ್ಕೊಳ್ಳುತ್ತೆ. 1 kg mutton ಇದೆ. 2 ಈರುಳ್ಳಿ, 2 ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ.
ಫಸ್ಟ್ ಏನು ಹಾಕ್ಬೇಕು ಇವಾಗ?
ಪಲಾವ್ದೆಲೆ,
ಪಲಾವ್ ಎಲೆ ಆದಮೇಲೆ
ಈರುಳ್ಳಿ, ಈರುಳ್ಳಿ ಆದಮೇಲೆ 2 ಟೊಮೆಟೊ, ಈರುಳ್ಳಿ ಟೊಮೆಟೊ ಫ್ರೈ ಮಾಡ್ಕೊಳ್ಳಿ. ಆಮೇಲೆ ಇದು ಚರ್ಬಿ ಇರುತ್ತಲ್ಲ, ಅದನ್ನು ಹಾಕೊಳ್ಳಿ, ಅದು ಎಣ್ಣೆ ಬಿಟ್ಕೊಳ್ಳುತ್ತೆ. ಅರಿಶಿನ,
ಅರಿಶಿನ ಆದಮೇಲೆ
ಆಮೇಲೆ ಮಟನ್ ಹಾಕೊಳ್ಳಿ. 1 kg ಇದೆ ಇದು.
1 kg ಮಟನ್ಗೆ ಇಷ್ಟು ಮಸಾಲೆ ಬೇಕಾ?
1 kg mutton.
ಇವಾಗ ಈ ಥರ ಫ್ರೈ ಮಾಡ್ಕೊಳ್ಳಿ. ಇದನ್ನು ಹಾಗೆ ಮುಚ್ಚಿ 10 ನಿಮಿಷ ಬಿಡಬೇಕು.
10 ನಿಮಿಷ ಬಿಡಬೇಕಾ?
ಹ್ಞೂ.
ನಮ್ಮಮ್ಮ ಭದ್ರಕಾಳಿ.
ಅವಾಗವಾಗ ಈ ಥರ ಮಿಕ್ಸ್ ಮಾಡಬೇಕಾ?
ಹಾಂ, ಅವಾಗವಾಗ ಈ ಥರ ಮಿಕ್ಸ್ ಮಾಡಬೇಕು, ಎಣ್ಣೆ ಬಿಟ್ಕೊಳ್ಳುತ್ತದು. ನೋಡಿ ಫ್ರೆಂಡ್ಸ್, ಈ ಥರ ನೀರು ಬಿಟ್ಕೊಳ್ಳುತ್ತೆ. ಆಮೇಲೆ ಇದಕ್ಕೆ ನೀರು ಹಾಕಿ ಕುಕ್ಕರನ್ನು ಕ್ಲೋಸ್ ಮಾಡಬೇಕು. ಒಂದು 8 ವಿಸಿಲ್ ಮಾಡಬೇಕು. ಮುಂಚೆನೇ ನೀರು ಹಾಕಿಬಿಟ್ರೆ ಟೇಸ್ಟ್ ಚೆನ್ನಾಗಿ ಬರಲ್ಲ. ಅದಕ್ಕೆ 10 ನಿಮಿಷ ಈ ಥರ ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕು. ಆಮೇಲೆ ನೀರು ಹಾಕಿ 8 ವಿಸಿಲ್ ಮಾಡಬೇಕು. ನೋಡಿ, ನಿಮ್ಗೆ ಎಷ್ಟು ಸಾಂಬಾರು ಬೇಕೋ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ. ಕುಕ್ಕರ್ ಬಾಯಿ ನೋಡಿ, ಇವಾಗ ಕುಕ್ಕರ್ ಕ್ಲೋಸ್ ಮಾಡ್ತಾಯಿದ್ದೀನಿ.
ಇವಾಗ ಏನು ಮಾಡ್ತಿದ್ಯಾ ಮಮ್ಮಿ?
ಮಸಾಲೆ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ.
ಮಸಾಲೆ ಐಟಮ್ಗೆ ಏನೇನು?
ಚಕ್ಕೆ,
ಚಕ್ಕೆ,
ಲವಂಗ, ಮೆಣಸುಕಾಳು,
ಚಕ್ಕೆ, ಲವಂಗ, ಮೆಣಸುಕಾಳು,
ಏಲಕ್ಕಿ, ಜೀರಿಗೆ, ಗಸಗಸೆ, ಬೆಳ್ಳುಳ್ಳಿ, ಈರುಳ್ಳಿ.
1 kg ಇದು ಮಸಾಲೆ.
ಹಾಂ, 1 kgಗೆ ಇದೆಲ್ಲ. ಶುಂಠಿ, 2 ಟೊಮೆಟೊ ಮತ್ತು ಕರಿಬೇವು. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು.
ಚೆನ್ನಾಗಿ ಫ್ರೈ ಮಾಡಬೇಕಾ?
ಆಮೇಲೆ 2 ಟೊಮೆಟೊ ಮತ್ತು ಪುದೀನ.
ಒಂದು ಹಿಂಡಿ ಅಷ್ಟಾ?
ಆಮೇಲೆ ಒಂದು ಹಿಡಿ ಕೊತ್ತಂಬರಿ ಸೊಪ್ಪು. ಈ ಥರ ಎಲ್ಲ ಫ್ರೈ ಆಗಬೇಕು. ಆದಮೇಲೆ ಅದಕ್ಕೆ 2 ಬಟ್ಲು ಒಣ ಕೊಬ್ಬರಿ ಹಾಕಿ ಫ್ರೈ ಮಾಡ್ಕೋಬೇಕು.
ಈ ಕಡೆ ಮಟನ್ ಆಲ್ರೆಡಿ ವಿಸಿಲ್ ಆಗ್ತಾ ಇದೆ.
ಇಷ್ಟು ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡಿ ಇದನ್ನು ಸ್ವಲ್ಪ ಆರಕ್ಕೆ ಬಿಡಬೇಕು. ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ಮಿಕ್ಸಿ ಮಾಡ್ಕೋಬೇಕು.
ಇವಾಗ ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ ಮಸಾಲೆನ. ನಮ್ಮ ಅಮ್ಮಂಗೆ ಸ್ವಲ್ಪ ನಾನು ಹೆಲ್ಪ್ ಮಾಡ್ತಾ ಇದ್ದೀನಿ. ಮಮ್ಮಿ ಇನ್ನೂ ಸಣ್ಣ ಆಗ್ಬೇಕಾ?
ಚೆನ್ನಾಗಿರ್ಬೇಕು
ನೋಡಿ ಫ್ರೆಂಡ್ಸ್, ತುಂಬ ಸಣ್ಣ ಮಿಕ್ಸಿ ಮಾಡ್ಕೊಳ್ಳಿ.
ನೋಡಿ. 8 ವಿಜಿಲ್ ಮಾಡಿದ ತಕ್ಷಣ ಈ ಥರ ಮಟನ್ ಕುದ್ದಿದೆ. ನಾವು ಸುಕ್ಕ ಬೇರೆ ಸೇರುವ ಬೇರೆ ಮಾಡ್ತೀವಿ. ಅದಕ್ಕೆ ಪೀಸನ್ನು ಸಪ್ರೇಟಾಗಿ ಎತ್ಕೊತಾ ಇದ್ದೀನಿ.
ಗೈಸ್, ಇವಾಗ ನಮ್ಮಮ್ಮ ಶರ್ವಾ ಮಾಡ್ತಾ ಇದ್ದಾರೆ. ಅದಕ್ಕೆ ಏನೇನು ಬೇಕು ಅಂತ ನೋಡೋಣ.
ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕೊಳ್ಳಿ.
ಸ್ವಲ್ಪ ಎಣ್ಣೆ ಹಾಕೊಳ್ಳಿ.
ಮಸಾಲೆ ಎಲ್ಲ ರೆಡಿಯಾಗಿದೆ.
ಡೈರೆಕ್ಟಾಗಿ ಮಸಾಲೆನೇ ಹಾಕ್ಬೇಕಾ ಎಣ್ಣೆಲಿ?
ಮಸಾಲೆ ಹಾಕೊಳ್ಳಿ. ಸೇರ್ವಾಗೆ ಇಷ್ಟು ಮಸಾಲೆ ಹಾಕಿದ್ದೀನಿ, ಸುಕ್ಕ ಮಾಡೋಕ್ಕೆ ಇಷ್ಟು ಮಸಾಲೆ ಇಕ್ಕಿದ್ದೀನಿ.
ಶರ್ವಾ ಬೇರೆ, ಸುಕ್ಕ ಬೇರೆ. ಇದು ನಮ್ಮ ಸೈಡ್ ಮಾಡೋ ರೆಸಿಪಿ.
ಚೆನ್ನಾಗಿ ಸೇರ್ವ ಮಟನ್ ಸೇರ್ವ,
ಇದು ನಮ್ಮ ಸೈಡ್ ಮಾಡೋ ರೆಸಿಪಿ ಗೈಸ್. ಇವಾಗ ಮಾಡ್ತಾ ಇರೋದು ಶರ್ವಾ,
ಮಟನ್ ಸೇರ್ವ.
ಮಟನ್ ಶರ್ವಾ.
ಇದಕ್ಕೆ ನಮ್ಮ ಉತ್ತರ ಕರ್ನಾಟಕ ಸೈಡು ಖಾರ ಹಾಕ್ತಾಯಿದ್ದೀನಿ, ಮಸಾಲೆ ಖಾರ. ನಮಗೆ ಎಷ್ಟು ಸಾಂಬಾರು ಕ್ವಾಂಟಿಟಿ ಬೇಕೋ ಅಷ್ಟನ್ನು ಹಾಕೋಬೇಕು.
ಮಸಾಲೆ ಖಾರ ಅಲ್ವಾ ಮಮ್ಮಿದು?
ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಮಟನ್ ಮಸಾಲ ಒಂದು ಪ್ಯಾಕೆಟು. ಚೆನ್ನಾಗಿ ಫ್ರೈ ಮಾಡಿ ಇದು ಮಟನ್ ಸೇರುವನ್ನು ಇದರಲ್ಲಿ ಹಾಕಿ
ಬಾಯಲ್ಲಿ ನೀರು ಬರ್ತಾ ಇದೆ. ಇದು ಕುದಿಬೇಕಾ?
ಇದನ್ನು ಒಂದು 15 ನಿಮಿಷ ಕುದಿಯೋಕ್ಕೆ ಬಿಡಿ.
ನೋಡಿ ಗೈಸ್, ಇವಾಗ ನಮ್ಮಮ್ಮ ಸುಕ್ಕ ಮಾಡ್ತಾ ಇದ್ದಾರೆ.
ಉತ್ತರ ಕರ್ನಾಟಕ ಸ್ಟೈಲ್.
ಈ ಕಡೆ ಶರ್ವ ಕುದೀತಾ ಇದೆ.
ಫಸ್ಟು ಎಣ್ಣೆ ಹಾಕ್ಕೊಳ್ಳಿ.
ಎಣ್ಣೆ ಬಿಸಿ ಆದಮೇಲೆ
ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ.
ಒಂದು ಈರುಳ್ಳಿನ ಇದಕ್ಕೆ?
ಎರಡು.
ಎರಡು ಈರುಳ್ಳಿ.
ದೊಡ್ಡದಿದ್ರೆ ಒಂದು, ಚಿಕ್ಕದಿದ್ರೆ ಎರಡು.
ಬ್ರೌನ್ ಕಲರ್ ಆಗ್ಬೇಕಾ?
ಹಾಂ, ಮೀಡಿಯಮ್.
ಮೀಡಿಯಮ್.
ಈರುಳ್ಳಿ ಫ್ರೈ ಆದಮೇಲೆ ಟೊಮೆಟೊ ಎರಡು.
ಎರಡು ಟೊಮೆಟೊನಾ? ಇದು ಈರುಳ್ಳಿ ಟೊಮೊಟೊ ಎಲ್ಲ ಫ್ರೈ ಆದಮೇಲೆ ನಾವು ಸ್ವಲ್ಪ ಉತ್ತರ ಕರ್ನಾಟಕದವರಲ್ಲ, ಸ್ವಲ್ಪ ಖಾರ ಜಾಸ್ತಿ ಬೇಕು. ಹಾಗಾಗಿ ಮುಂಚೆನೇ ಹಸಿಮೆಣಸಿನ್ಕಾಯಿನ ರುಬ್ಬಿ ಇಟ್ಕೊಂಡಿದ್ದೀವಿ. ಅದನ್ನು ಇವಾಗ ಹಾಕಬೇಕು.
10 ನಿಮಿಷ ಫ್ರೈ ಆಗಬೇಕು.
10 ನಿಮಿಷ.
ಯಾಕೆಂದರೆ ಹಸಿಮೆಣಸಿನ್ಕಾಯಿ ಅಲ್ಲ, ಇದೆಲ್ಲ ಚೆನ್ನಾಗಿ ಫ್ರೈ ಆಗಬೇಕು.
ಈ ಕಡೆ ಸಾಂಬಾರು ಕುದೀತಾ ಇದೆ ಗಾಯ್ಸ್.
ಆಮೇಲೆ ಅರಿಶಿನ.
1 ಟೇಬಲ್ ಸ್ಪೂನ್ ಅರಿಶಿನ. ಅದಾದಮೇಲೆ
ರುಬ್ಬಿರೋ ಮಸಾಲೆ.
ರುಬ್ಬಿರೋ ಅಂತ ಮಸಾಲೆ ಹಾಕೋಬೇಕು.
ಸೇರ್ವಾ ಕುದೀತಾ ಇದೆ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ.
ಕುದೀತಾ ಇರಬೇಕಾದ್ರೆ ಕೊತ್ತಂಬರಿ ಸೊಪ್ಪನ್ನ ಹಾಕಬೇಕು.
ಆಮೇಲೆ ಮಸಾಲೆ ಖಾರ 1-2 ಸ್ಪೂನ್ ಹಾಕಿ.
ನಿಮಗೆ ಬೇಕಿದ್ರೆ ಖಾರ ಕಡಿಮೆನೂ ಹಾಕೋಬೋದು.
ಆಮೇಲೆ ಮಟನ್.
ಮಟನ್ ಮಿಕ್ಸ್ ಮಾಡ್ಕೋಬೇಕಾ?
ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಸ್ಟಾರ್ಟ್.
ಸ್ವಲ್ಪ ನೀರು ಹಾಕ್ಕೊಳ್ಳಿ.
ಏನು ಮಸಾಲೆ ರುಬ್ಬಿರ್ತೀರಲ್ಲ ಅದರಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ.
ನಮಗೆ ಎಷ್ಟು ಗ್ರೇವಿ ಬೇಕೋ ಅಷ್ಟು ನೀರನ್ನು ಹಾಕೋಬೋದು.
ಮುಚ್ಬಿಡೋದಾ? ನೋಡಿ ಗೈಸ್, ಇವಾಗ ಲಾಸ್ಟಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪು, ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು. ನಮ್ಮಮ್ಮ ಗೈಸ್, ನಮ್ಮಮ್ಮ. ಗೈಸ್, ಇವಾಗ ಟೇಸ್ಟ್ ಹೆಂಗಿದೆ ಅಂತ ನೋಡೋಣ ಬನ್ನಿ. ಟೇಸ್ಟ್ ಹೆಂಗೈತಿ?
ಸೂಪರ್ ಆಗೈತೆ, ಸೂಪರ್ ಆಗೈತೆ. ನನ್ನ ಮಗಳು ಮಾಡಿದ.
ಗೈಸ್, ನಮ್ಮಿಬ್ಬರಲ್ಲಿ ಯಾರು ಚೆನ್ನಾಗಿದ್ದಾರೆ ಅಂತ ಕಮೆಂಟ್ ಮಾಡಿ.
ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.